ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸರ್ವಮಂಗಳ ಪ್ರಕಾಶ್, ದಾವಣಗೆರೆ. ಕರುನಾಡ ಹಣತೆ ಕವಿ ಬಳಗ ಕವಿ ನುಡಿ. ನನ್ನ ಶೀಘ್ರಕ್ಕೆ ಸಂಸ್ಕಾರ. ಸಂಸ್ಕಾರ ಮಾನವನಿಗೆ ಬೇಕೇ ಬೇಕು ಸಂಸ್ಕಾರ, ಮಾನವರಿಗೆ ಬೇಕೇ ಬೇಕು ಸಂಸ್ಕಾರ. ಸಂಸ್ಕಾರ ಇರದಿದ್ದರೆ ಆಗದು ಪರಿಪೂರ್ಣ ಜೀವನ. ಸಂಸ್ಕಾರ ಇರದಿದ್ದರೆ ಆಗದು ಪರಿಪೂರ್ಣ ಜೀವನ. ಈಗಿನ ಮಕ್ಕಳಲ್ಲಿ ಇಲ್ಲದೆ ಹೋಗಿದೆ ಸಂಸ್ಕಾರ. ಈಗಿನ ಮಕ್ಕಳಲ್ಲಿ ಇಲ್ಲದೆ ಹೋಗಿದೆ ಸಂಸ್ಕಾರ. ಆಗಿದೆ ಈಗ ಅವರ ಪರಿಣಾಮ ದುಷ್ಕರಣ. ಆಗಿದೆ ಈಗ ಅವರ ಪರಿಣಾಮ ದುಷ್ಕರಣ. ಇನ್ನಾದರೂ ಕಲಿಸಿ ಮಕ್ಕಳಿಗೆ ಸಂಸ್ಕಾರ. ಇನ್ನಾದರೂ ಕಲಿಸಿ ಮಕ್ಕಳಿಗೆ ಸಂಸ್ಕಾರ. ಕಲಿಸದಿದ್ದರೆ ಹಾಳಾಗುವುದು ಗ್ರಾಮ, ಊರು, ದೇಶ. ಇನ್ನಾದರೂ ಕಲಿಸಿ ಮಕ್ಕಳಿಗೆ ಸಂಸ್ಕಾರ. ಕಲಿಸದಿದ್ದರೆ ಹಾಳಾಗುವುದು ಊರು, ದೇಶ, ಗ್ರಾಮ. ಮಾನವನಿಗೆ ಬೇಕೇ ಬೇಕು ಸಂಸ್ಕಾರ. ಮಾನವರಿಗೆ ಬೇಕೇ ಬೇಕು ಸಂಸ್ಕಾರ. ಧನ್ಯವಾದಗಳು. ನಮಸ್ಕಾರ.